ಅಂತ ಹೇಳಿದ್ರೆ ಅವರಿಗೆ ನಿವೃತ್ತಿ ಆಗಿದೆ.
ಇವತ್ತು ಈ ವಾತಾವರಣ ನಿರ್ಮಾಣ ಆಗೋ ಕಾರಣ ಯಾರು?
ನಮ್ಮ ಒಂದು ಮೆಥಡಿಸ್ಟ್ ಚರ್ಚಿನ ಎಕ್ಸಿಕ್ಯೂಟಿವ್ ಕೌನ್ಸಿಲ್ ಅಂತ ಒಂದು ದೊಡ್ಡ ಬಾಡಿ ಇರ್ತದೆ.
ಯಾರು ಕೇವಲ ಅರವತ್ತೈದು ವರ್ಷ ವಯೋಮಿತಿ ಇತ್ತು.
ಎಲ್ಲರಿಗೆ ಎಪ್ಪತ್ತು ವರ್ಷ ಮೇಲ್ಪಟ್ಟವರಿಗೆ ನಿವೃತ್ತಿ ಘೋಷಣೆ ಮಾಡಿದೆ.
ಚೆನ್ನೈದ ಕಾನ್ಫರೆನ್ಸ್ ಆಯ್ತಲ್ಲ ಹತ್ತು ವರ್ಷ ಹಿಂದ್ಗಡೆ, ದಯವಿಟ್ಟು ಬಾಂಧವರೇ ಇದು ಕೇಳ್ತಕ್ಕಂಥ ಮಾತನ್ನ ನಾನು ಸರ್ಕಾರ ಬಗ್ಗೆ ಹೇಳಕ್ ಇಷ್ಟ ಪಡಲ್ಲ.
ಇವರೊಬ್ಬರಿಗೆ ನಿವೃತ್ತಿ ಘೋಷಣೆ ಮಾಡಿಲ್ಲ. ನಾಲ್ಕು ಬಿಷಪ್ ಅವರಿಗೆ ನಿವೃತ್ತಿ ಘೋಷಣೆ ಮಾಡಿದೆ.
ಆದ್ರೆ ಅಂತ ನಾಯಕ್ ನನ್ನ ಮಗ ಇಡೀ ಭಾರತ ದೇಶದಾಗ ಈಗಾಗಲೇ ಎಸ್ ಅವ್ರು ಮಾಡ್ತಕ್ಕಂಥ ಸ್ಲೋಗನ್ ನಿಜವಾಗಿ ಹೇಳ್ಬೇಕು, ಪವಾಡ ಮಗ ಏನಂತ ಹೇಳಿ ಯಾರಾದ್ರೂ ಹೇಳಕ್ಕಾಗಲ್ಲ.
ನಾಲ್ಕು ಬಿಷಪ್ಗಳಲ್ಲಿ ಇಬ್ಬರು ಬಿಷಪ್ಗಳು ಅದನ್ನ ಸ್ವೀಕಾರ ಮಾಡಿ ಹೋಗಿದ್ದಾರೆ. ಅವರು ತಮ್ಮ ಹುದ್ದೆಯನ್ನು ತ್ಯಜಿಸಿ ಹೋಗಿದ್ದಾರೆ. ಯಾಕಂದ್ರೆ ನಮ್ಗೆ ಎಪ್ಪತ್ತು ವರ್ಷ ಆಯ್ತಪ್ಪ, ಎಪ್ಪತ್ತು ವರ್ಷದಲ್ಲಿ ನಮ್ಗೆ ನಿವೃತ್ತಿ ಆಗ್ಬೇಕು, ನಾವು ಹೋಗ್ಬಿಡ್ತೀವಿ ಮನೆಗೆ ಎಂಬುದಾಗಿ ಅವರು ಚಾರ್ಜ್ ಕೊಟ್ಟು ಹೋಗಿದ್ದಾರೆ.
ಆದ್ರೆ ಇವತ್ತು ಒಂದು ಸಮಾಜ ಅಭಿವೃದ್ಧಿ ಆಗಬೇಕು, ಸಮಾಜದ ಆಚೆ ಹೋಗ್ಬೇಕು, ಕಾನೂನು ಸುವ್ಯವಸ್ಥೆ ನಡಿಬೇಕು, ಮುಂದಿನ ಜನರ ಭವಿಷ್ಯ ಒಳ್ಳೇದಾಗಬೇಕಾದ್ರೆ ಈ ಎಂ ಪಿ ಆಗಿರ್ತಕ್ಕಂಥ ಮಹಾನಾಯಕರ ವೃತ್ತ ನಾಯಕರು
ಆದರೆ ಕರ್ಕರೆ ಅವರು ಇನ್ನು ಚಾರ್ಜ್ ಕೊಡೋದಕ್ಕೆ ತಯಾರಿಲ್ಲ. ಅವರು ತಮ್ಮ ಹುದ್ದೆಯನ್ನ ಬಿಟ್ಟುಕೊಡೋದಕ್ಕೆ ತಯಾರಿಲ್ಲ. ಅವರಿಗೆ ಎಪ್ಪತ್ತೆಂಟು ವರ್ಷ. ನೀವೇ ಯೋಚನೆ ಮಾಡ್ರಿ, ಎಪ್ಪತ್ತು ವರ್ಷದಲ್ಲಿ ನಿವೃತ್ತಿ ಆಗತಕ್ಕಂಥವ್ರು ಎಪ್ಪತ್ತೆಂಟು ವರ್ಷ ಆದ್ರೂ ಕೂಡ ಇನ್ನೂ ನಿವೃತ್ತಿ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಅದನ್ನ ನೀವೇ ಅರ್ಥ ಮಾಡ್ಕೊಳ್ಬಹುದು. ಅದರ ಹಿಂದಿರ್ತಕ್ಕಂಥ ಕಾರಣಗಳನ್ನ ನೀವೇ ಅರ್ಥ ಮಾಡ್ಕೊಳ್ಬಹುದು.
ಅರವತ್ತೈದು ಎಪ್ಪತ್ತಾಗುವ ಕಾನ್ಫರೆನ್ಸ್ ಜನರಲ್ ಕಾನ್ಫರೆನ್ಸ್ ಚೆನ್ನೈನಾಗ ಆಯ್ತು.
ಆ ಒಂದು ವಿಷಯದ ಮೇಲೆ ಈ ದಿವಸದಲ್ಲಿ ನಮ್ಮ ಮೆಥಡಿಸ್ಟ್ ಚರ್ಚ್ ಬೆಂಗಳೂರು ಪ್ರಾದೇಶಿಕ ಆಲೋಚನಾ ಸಭೆ ಕರ್ನಾಟಕದಲ್ಲಿ ಇರತಕ್ಕಂತಹದ್ದು ಸುಮಾರು ಸಾವಿರಾರು ಲಕ್ಷಾಂತರ ಜನ ಇದ್ದಾರೆ.
ಅಲ್ಲಿ ನಿರ್ಣಯ ಪ್ರಕಾರ ಒಬ್ಬರಾದ್ರೂ ಸಮಸ್ಯೆ ಹಂಡ್ರೆಡ್ ಪರ್ಸೆಂಟ್ ಅಷ್ಟು ಜನ ಇವತ್ತು ನೀವು ಕೈ ಎತ್ತಿದ್ರು ಇವತ್ತಿದು
ಆ ಒಂದು ಜಿಲ್ಲೆಗಳಿಂದ ಪ್ರತಿನಿಧಿಗಳು ಈ ದೇಶದಲ್ಲಿ ಬಂದಿದ್ದಾರೆ, ಸಾವಿರಾರು ಸಂಖ್ಯೆಯಲ್ಲಿ ಬಂದಿದ್ದಾರೆ.
ವಿಚಾರ ಮಾಡ್ಬೇಕು ನಾವು. ಸ್ವತಂತ್ರ ನಿರ್ಣಯ ಬಹಳ ಮಹತ್ವ.
ಇದನ್ನ ಪ್ರತಿಭಟಿಸುವುದಕ್ಕೆ, ಈ ಅನ್ಯಾಯವನ್ನ ಪ್ರತಿಭಟಿಸುವುದಕ್ಕೆ, ಈ ಒಂದು ಭ್ರಷ್ಟಾಚಾರವನ್ನ ಪ್ರತಿಭಟಿಸುವುದಕ್ಕೆ, ಈ ಒಂದು ಗುಂಡಾಗಿರಿಯನ್ನ ಪ್ರತಿಭಟಿಸುವುದಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಶಾಂತಿಯುತ ಪ್ರತಿಭಟನೆಗೆ ನಾವೆಲ್ಲರೂ ಸೇರಿ ಬಂದಿದ್ದೇವೆ.
ಇದು ಈ ಸಮಾಜದ ಆದ್ರೆ ವೇದಿಕೆ ಮೇಲೆ ಆ ವ್ಯಕ್ತಿಗಳನ್ನು ನೆನೆಸ್ಕೊಳ್ಳೋಕೆ ಇಷ್ಟಪಡ್ತೇನೆ. ರಮೇಶ್ ಬಾಬಯ್ಯ ಅಂತಕ್ಕಂಥ ಬೀದರ್ ವ್ಯಕ್ತಿ ಆ ಕಾನ್ಫರೆನ್ಸ್ ಒಬ್ಬರೇ ಸಿಂಗಲ್ ವ್ಯಕ್ತಿ ಕೈಗೆತ್ತು ಇದು ಯುನಾನಿಮಸ್ ಇಲ್ಲ, ಗಾಂಧಿಕ ವಿರುದ್ಧ
ನಮ್ಮ ಒಂದು ಕೂಗು ಸರ್ಕಾರಕ್ಕೆ ಮುಟ್ಟಬೇಕು ಎನ್ನತಕ್ಕಂತ ಆಲೋಚನೆಯಿಂದ ನಾವು ಈ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ.
ವಿರುದ್ಧ ಒಬ್ಬ ಧರ್ಮ ರಕ್ಷಕ ಅಲ್ಲಿ ಆತ ಏನ್ ಹೇಳ್ತಾನ, ಆಯ್ತು ನೀವು
Finally, Karkare already suspended no, sir.
ಕರ್ಕರೆಯವರು ಆ ತಮ್ಮ ಒಂದು ಅವಧಿಯಲ್ಲಿ ಆ ಸಸ್ಪೆಂಡ್ ಕೂಡ ಆಗಿದ್ರು, ಟರ್ಮಿನೇಟ್ ಕೂಡ ಆಗಿದ್ರು.
ಮಾತಾಡ್ಕೊಂಡಿಲ್ಲ, ಏನಂದ್ರೆ ನನಗೆ ವಿರುದ್ಧ ಶಿಕ್ಷೆ ಈಗಾಗಲೇ ಸಮಿತಿ ಅವಾಗ ಬಂದಿದ್ದಾರೆ ಇಂಥ ಕಳ್ಳ ಕರ್ಕರೆಗೆ ಅವಕಾಶ ಸಿಕ್ತು.
ಅವರು ಮತ್ತೆ ತಿರುಗಿ ಆ ಹೈದರಾಬಾದ್ ರೀಜನಲ್ ಕಾನ್ಫರೆನ್ಸ್ ಅಂದ್ರೆ ಹೈದರಾಬಾದ್ ಕ್ಷೇತ್ರದಲ್ಲಿ ಬಿಷಪ್ ಅವರಾಗಿ ಸೇವೆ ಸಲ್ಲಿಸಿ ಇಲ್ಲಿಗೆ ಬಂದ್ರು.
ಮತ್ತೆ ಅದು ಅಮೆಂಡ್ಮೆಂಟ್ ಆಗ್ತದ. ಜನರಲ್ ಕಾನ್ಫರೆನ್ಸ್ ಕರಿಬೇಕ, ಮೊದಲು ರಿಟೈರ್ಮೆಂಟ್ ಘೋಷಣೆ
ಇಲ್ಲಿಗೆ ಬಂದು ಅವರು ಎಂಟು ವರ್ಷ ಕೆಲಸ ಮಾಡಿದ್ದಾರೆ. ಅವರು ಅರವತ್ತಾರನೇ ವರ್ಷದಲ್ಲಿ ಬಿಷಪ್ ಆಗಿ ಅವರು ನೇಮಕ ಆದ್ರು.
ಸಪ್ಲಿ ಮಾಡಿ ಹೋಗಿಲ್ಲ ಅವರು. ಆದ್ರ ಡಿಸಿಪ್ಲಿನ್ ಪ್ರಕಾರ ಮೊದಲು ನಿವೃತ್ತಿ ಘೋಷಣೆ ಆಗಿ ಜನರಲ್ ಕಾನ್ಫರೆನ್ಸ್ ಈ ಕಳ್ಳನ ಮಕ್ಕಳು
ಆ ಸಮಯದಲ್ಲಿ ಬಿಷಪ್ ಅವರ ಒಂದು ರಿಟೈರ್ಮೆಂಟ್ ಏಜ್ ಅರವತ್ತೈದು ಇತ್ತು. ಅರವತ್ತೈದು ವಯಸ್ಸಿಗೆ ಅವರು ರಿಟೈರ್ಡ್ ಆಗ್ಬೇಕು ಅಂತ ಹೇಳಿದ್ರು ಕೂಡ ಅವರು ಬಿಷಪ್ ಅವರಾಗಿ ಅರವತ್ತಾರನೇ ವರ್ಷದಲ್ಲಿ ಅವರು ನೇಮಕ ಆದ್ರೂ ಕೂಡ ಆ ಸಂದರ್ಭದಲ್ಲಿ ಅವರು ಒಂದು ಬರ್ಕೊಟ್ರು, ಆ ನಾನು ಎಪ್ಪತ್ತೇ ವರ್ ಎಪ್ಪತ್ತನೇ ವರ್ಷದಲ್ಲಿ ರಿಟೈರ್ಡ್ ಆಗ್ತೀನಿ ಎಂಬುದಾಗಿ ಅವರು ಬರ್ಕೊಟ್ರು.
ಕಳ್ಳನ ಕರ್ಕರ ಕಳ್ಳನ ಸುಧರ್ ಮಂಡಳಿಗಳು ಸೇರಿ ಅವರು ನಿವೃತ್ತಿ ಘೋಷಣೆ ಆದವರು ಅಂತಂದು ಜನರಲ್ ಕಾನ್ಫರೆನ್ಸ್ ಆಗಬೇಕು, ಎಂ ಆಗಬೇಕು. ಅದ್ರ ನಂತರ ಬಹಳ ಚತುರ ನನ್ನ ಮಕ್ಕಳು ಅವರು,
ಎಪ್ಪತ್ತು ವರ್ಷ ಆಯಿತು, ಎಪ್ಪತ್ನಾಲ್ಕು ಆಯಿತು, ಎಪ್ಪತ್ತೈದು ಆಯಿತು, ಎಪ್ಪತ್ತೆಂಟು ಆಗ್ತಾ ಇದೆ.
ಖತರ್ನಾಕ್ ಕಳ್ಳರು. ಅವ್ರ ಆರ್ಥಿಕ ನಂಬರ್ ಗುರ್ತಾಗಲಿಲ್ಲ, ಮೋಸ ಹೋಗ್ಯಾರ.
ಇನ್ನೂ ಅವರು ತಮ್ಮ ಒಂದು ಸ್ಥಾನವನ್ನು ತ್ಯಜಿಸುವುದಕ್ಕೆ ಅವರು ತಯಾರಿಲ್ಲ.
ಅವರು ಕಾನ್ಫರೆನ್ಸ್ ಕರೆದು ಜನರಲ್ ಕಾನ್ಫರೆನ್ಸ್ ಎಂಟು ದಿವಸದಾಗ ಎರಡು
ಇದನ್ನ ನಾವು ಪ್ರತಿಭಟನೆ ಮಾಡ್ತಾ ಇದ್ದೇವೆ, ಇದನ್ನ ವಿರೋಧಿಸ್ತಾ ಇದ್ದೇವೆ.
What is the reason, sir?
ಸಲ ಬ್ಯಾಲೆಟ್ ಆಗ್ಯಾವ ಇತಿಹಾಸದಾಗ.
Why is not coming out it is?
ಇಲ್ಲಾಂದ್ರೆ ಒಂದೊಂದು ದಿವಸ
Karkare ಕಾರಣ.
ಕಾರಣ ಕಾರಣ ಏನು ಅಂತ?
ಲಕ್ಷ ಎರಡು ಸಲ ಬ್ಯಾಲೆಟ್.
ಕಾರಣ ಏನಂತ ಹೇಳಿದ್ರೆ ನಿಮಗೆ ನಾನು ಮೊದಲೇ ಹೇಳಿದೆ, ಇದರ ಹಿಂದಿರ್ತಕ್ಕಂತ ಕಾರಣ ನಿಮಗೆ ನೀವು ತಿಳ್ಕೊಳ್ಬಹುದು.
ಯಾಕಂದ್ರೆ ಅವ್ರ ಉದ್ದೇಶ ಮನುಷ್ಯ ನಾನು ದುರುದ್ದೇಶ ಇದೆ.
ಯಾಕಂದ್ರೆ ಇನ್ನೂ ಕೂಡ ನಾನು ಈ ಒಂದು ಪದವಿಯಲ್ಲಿ ಮುಂದುವರಿಬೇಕು.
ಯಾವ ರೀತಿ ಇದು ವ್ಯವಸ್ಥಿತವಾದ ಲೂಟಿ ಮಾಡ್ಬೇಕಂತ
ಈ ಪದವಿಯಲ್ಲಿ ನಾನು ಮುಂದುವರಿದ್ರೆ ಆ ಬಹಳಷ್ಟು ಹಣವನ್ನ ಮಾಡಬಹುದು, ಅಧಿಕಾರವನ್ನ ದುರುಪಯೋಗ ಮಾಡಬಹುದು, ಹಾಗೂ ಆ ನನಗೆ ಬರ್ಬೇಕಾಗಿರ್ತಕ್ಕಂಥದ್ದು ಇನ್ನೂ ಕೂಡ ಬರ್ಬೇಕು, ಇನ್ನು ಕೂಡ ನಾನು ಹಣವನ್ನು ಸಂಪಾದನೆ ಮಾಡಬೇಕು, ಇನ್ನೂ ಕೂಡ ಒಂದು ಅಧಿಕಾರದಲ್ಲಿರಬೇಕು.
ಸರ್ಕಾರ ಪ್ರಾಪರ್ ಭಾಲ್ಕಿ ಊರು, ಕಮಲ್ನಗರ್ ತಾಲೂಕು, ಬೀದರ್ ಸಂಬಂಧಪಟ್ಟಿಲ್ಲ. ಇವತ್ತು ನಮಗ್ ಗುರುತಿರ್ಬೇಕು. ಅವನ ಹೆಸರಿನಾಗ ಭಾಲ್ಕಿ ತಾಲೂಕ ಅವ್ರ ಅಪ್ಪನ ಹೆಸರಿನಾಗ ಅವ್ರ ಮಧ್ಯೆ ಒಂದ್ ಎಕರೆ ಭೂಮಿ ಇಟ್ಟಿದೆ.
ಒಂದು ಮಾತಿನಲ್ಲಿ ನಾನು ಹೇಳ್ಬೇಕಂದ್ರೆ ಇದು ಒಂದು ಅಧಿಕಾರ ದಾಹ. ಅಧಿಕಾರ ದಾಹದ ಮದದಿಂದ ಇನ್ನೂ ಕೂಡ ಅವರು ಆ ಈ ಒಂದು ಬಿಷಪ್ ಹುದ್ದೆಯಲ್ಲಿ ಮುಂದುವರಿಯಬೇಕು ಎನ್ನತಕ್ಕಂಥ ಆಲೋಚನೆಯಿಂದ ಅವರು ಬಿಟ್ಟುಕೊಡ್ತಾ ಇಲ್ಲ.
ಇವತ್ತ ಮೂವತ್ತೈದು ಎಕರೆ ಫಾರ್ಮ್ ಹೌಸ್ ಇದೆ.
ಅದನ್ನು ನಾವು ಪ್ರತಿಭಟನೆ ಮಾಡ್ತಾ ಇದ್ದೇವೆ.